ಎರಡು ಸಾರಿ ಸೋತೆ, ನನ್ನ ರಾಜಕಾರಣ ಕ್ಲೋಸ್ ಆಯ್ತು, ನನ್ನ ಅಂತ್ಯ ಅಂತಕೊಂಡು ನಾವು ಏನೋ ನನ್ನ ಮಗ ಇಟ್ಟಿಗೆ ಫ್ಯಾಕ್ಟರಿ ಅದು ಇದು ಮಾಡಿಕೊಂಡು ನಾವು ಕಾರ್ಯಪ್ರವೃತ್ತರಾಗಿದ್ದು. ಕೊನೆ ಗಳಿಗೆನಲ್ಲಿ ಅಣ್ಣ ನನಗೆ ರಾಜಕಾರಣ ಬೇಡ ಶಂಕರಣ್ಣ, ನಾನು ಮಾಧುಸ್ವಾಮಿ ಅವರಿಂದ ಇರ್ತೀನಿ ಅಂತಕ್ಕಂಥ ಮಾತನ್ನ ನಾನು ಶಂಕರಣ್ಣ ಕೂತ್ಕೊಂಡು ಒಂದ್ ಕಡೆ ಮಾತಾಡ ಬಾ ಇಲ್ಲಿ ಸಾಹೇಬ್ರ ಹತ್ರ ಮಾತಾಡೋಣ ಅಂತ ಹೇಳಿದಾಗ ನಾನು ಅವ್ರ ಜೊತೆ ಹೋದೆ. ಇವತ್ತು ಮತ್ತೆ ನನಗೆ ರಾಜಕೀಯದ ಮರುಜನ್ಮವನ್ನು ಕೊಟ್ಟಂತ ಗುರುಗಳು ಮಾಧುಸ್ವಾಮಿಯವರು. ನಾನು ಇವತ್ತೆಲ್ಲ ರಾಜಕಾರಣವನ್ನು ಮಾಡ್ತಿದ್ದೆ. ಇಷ್ಟೊಂದು ಸೋಲನ್ನು ಕಂಡಂತವ್ರು ನಾವು ರಾಜಕಾರಣವನ್ನು ಮಾಡಕ್ಕಾಗ್ತದ ಅಂತಕ್ಕಂಥ ಅಭಿಲಾಷೆಯನ್ನು ಇಟ್ಕೊಂಡಂತವ್ರು ಸಾಕಾಗಿ ನಾವು ಯೋಚನೆ ಮಾಡಿ ಒಂದ್ಸಾರಿ ಮನಸ್ಸಿನಿಂದ ಅರ್ಧದಿಂದ ಯೋಚನೆ ಮಾಡಿ ಮಾಧುಸ್ವಾಮಿ ಅವರು ನನಗೆ ರಾಜಕೀಯದ ಮರುಜನ್ಮವನ್ನು ಕೊಟ್ಟಿದ್ದಾರೆ. ತಮ್ಮೆಲ್ಲರನ್ನ ನೋಡುವಂತ, ನಿಂತ್ಕೊಂಡು ಮಾತಾಡುವಂತ ಅರ್ಹತೆಯನ್ನ ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿರ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ನೀವು ಚುನಾವಣೆಗಳಲ್ಲಿ ಮಾಧುಸ್ವಾಮಿ ಅವರನ್ನು ನೋಡಿದ್ರು. ಅವರು ಪ್ರತಿ ಮನೆ ಮನೆಗೆ ಬಂದು ಬೇಡ ಅಂತಂದ್ರು. ನಾನು ನಿಂತೆ 4 ಎಕರೆ ಜಮೀನನ್ನ ಮುಂದೆ ಮಾರಿದ್ದೀನಿ. ನಾನು 40,000 ರೂಪಾಯಿಗಳಿಗೆ 4 ಎಕರೆ ಜಮೀನನ್ನ 95ನೇ ಇಸ್ವಿನಲ್ಲಿ ಮಾರಿ ತಾಲೂಕ್ ಪಂಚಾಯತಿಯ ಚುನಾವಣೆಯಲ್ಲಿ ನಿಂತು ಸೋತೆ. 4 ಎಕರೆ ಜಮೀನು ಹೋಯ್ತು, ಸೋತುವೆ. ಮನೆಯಲ್ಲಿ ಏನಾಗ್ಬೇಕು ನಮ್ಮ ಮನೆಯವರು? 4 ಎಕರೆ ಜಮೀನು ಕಳ್ದ, ಸೋತ್ ಮನೆಗೂ ಬಂದ ಅಂತಪ್ಪ ಮಾತನ್ನ ಯಾವುದೇ ತಂದೆ ತಾಯಿಗಳು ಆಡ್ತಾರೆ. ಆದ್ರೆ ನಮ್ಮ ತಂದೆ ತಾಯಿಗಳು ಹೋಗ್ಲಿ ಹೋಗ್ಲಿ ಬಿಡೆಯ, ಚುನಾವಣೆ ಮಾಡಿದ್ಯಾ, ಇದ್ರೆ ಏನಾದ್ರು ಬಳಸ್ಬೋದು, ನೀನು ಸ್ಪರ್ಧೆ ಚೆನ್ನಾಗಿದೆ, ಸುರೇಂದ್ರ ಏನಿದೆ ಇದರಿಗೆ ನೀನು ಇವತ್ತು 90 ಮತಗಳ ಅಂತರದಲ್ಲಿ ಸೋತಿರುವಂತದ್ದು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದೆ. 90 ಮತಗಳಿಂದ ಸೋತಾಗ ಆ ಮಾತನ್ನ ನಮ್ಮ ತಂದೆ ತಾಯಿಗಳು ಹೇಳಿದ್ರು. ನಾನು ಇನ್ಯಾರಾಗಿದ್ರೆ ಮನೆಯಲ್ಲಿ ದೊಡ್ಡ ಜಗಳ ಆಗ್ತಿತ್ತು, ಅವತ್ತೇ ಭಾಗ ಆಗ್ತಿತ್ತು. ಇವ್ನು ನಮ್ಮ ಮನೆ ಹಾಳು ಮಾಡ್ತಾನೆ, ಇವ್ನು ಹೋಗ್ಬಿಡ್ಲಿ ಅಂತೇಳಿ ನನ್ನ ತಮ್ಮ, ನಮ್ಮ ಅಪ್ಪ, ನಮ್ಮಮ್ಮ ಹೇಳಿ ಕಳಿಸ್ಬಿಡ್ತಿದ್ರು. ಆದ್ರೆ ಹಾಗೆ ಮಾಡ್ಲಿಲ್ಲ. ಮತ್ತೆ 2000 ಇಸ್ವಿನಲ್ಲಿ ಜಿಲ್ಲಾ ಪಂಚಾಯತಿ ಚುನಾವಣೆ ಬಂತು, ನೋಡಿ ಹುಚ್ಚು ಹೆಂಗಿದೆ ಅಂತೇಳಿ. ಆ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಹೊರಟೆ. ಆಗ್ಲೂ ಸಹ ಕಾಂಗ್ರೆಸ್ ಪಕ್ಷದಿಂದ ಚುನಾವಣೆಗೆ ಸ್ಪರ್ಧೆ ಮಾಡಿದೆ. ಈ ಹೋಬಳಿನಲ್ಲಿ ಕಾಂಗ್ರೆಸ್ಗೆ ಅಂತಹ ಒಲವಿಲ್ಲ.
ತಮಗೆಲ್ಲ ಗೊತ್ತಿದೆ, ನಮ್ಮ ಹೋಬಳಿ ನಮ್ಮ ಗುರುಗಳ ಹೋಬಳಿನೂ ಒಂದೇ. ಆದರೂ ಸಹ ಸೋಲ್ತೀನಿ ಅನ್ನುವಂತ ಅನುಮಾನ ಇದ್ರು. ಅವತ್ತೇನು ಮಾರಲಿಲ್ಲ. ಪಕ್ಷದಿಂದ 90,000 ಕೊಟ್ಟರು. ಇನ್ನು ಇತರೆ ಸ್ನೇಹಿತರು ಅವರು ಇವರು ಸೇರಿ ಒಂದು 2 ಲಕ್ಷ ರೂಪಾಯಿ ಕೊಟ್ಟರು. ಆ 2 ಲಕ್ಷ ರೂಪಾಯಿನಲ್ಲಿ ಚುನಾವಣೆ ಮಾಡಿ ನಾನು ಶಂಕರಣ್ಣ ಏನ್ ಕೂತಿದ್ದಾರೆ. ಇವತ್ತಿನ ಒಂದು ಮಾತು ಹೇಳ್ಬೇಕಾಗಿತ್ತು, ನಾನು ಹೇಳಿಲ್ಲ. ಈ ಇಷ್ಟೊಂದೇ ಅಲ್ಲ, ನಿಮ್ಮನ್ನೆಲ್ಲ ನೋಡ್ಲಿಕ್ಕೆ ನಾನು ಮಾಧುಸ್ವಾಮಿಯವರು ಜೊತೆಲಿರೋದಕ್ಕೆ ಕಾರಣಪುರುಷರಾಗಿರ್ತಕ್ಕಂಥವ್ರು ನಮ್ಮ ಶಂಕರಣ್ಣ ಅವರಿಗೆ ನಾನು ಪ್ರಪ್ರಥಮವಾಗಿ ವಂದಿಸ್ತೀನಿ. ನಾನು ಶಂಕರಣ್ಣವರು ಸ್ಪರ್ಧೆ ಮಾಡಿದ್ದು, ಶಂಕರಣ್ಣವರು ಸೋತರು, ನಾನು ಆ ಚುನಾವಣೆಯಲ್ಲಿ ಗೆದ್ದೆ. ಆ ಚುನಾವಣೆಯಲ್ಲಿ ನಾನು ಗೆದ್ದ ನಂತರ ರಾಜಕಾರಣದಲ್ಲಿ ಹಿಂಗೆ ಒಂದೊಂದು ಗೆಲುವು ಸೋಲುಗಳ ಮೆಟ್ಟಿಲುಗಳನ್ನ ಏರ್ಕೊಂಡು ಬಂದೆ. ಮತ್ತೆ ಸೋಲುಗಳು, ನಮ್ಮ ಮನೆಯವರು ತಾಲೂಕ್ ಪಂಚಾಯತಿ ಸೋತೆ.